ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಎಲ್ಲ ಕಾರಣಗಳಿಗೂ ಕಾರಣಪುರುಷನಾಗಿ ಕಾರ್ಯಗಳಲ್ಲೂ ನೆಲೆಸಿ ತಾನೇ ಸೃಷ್ಟೃವಾಗಿ, ತಾನೇ ಕರ್ತೃವಾಗಿ, ತಾನೇ ಭೋಕ್ತೃವಾಗಿ ಭೋಗಿಸುವ ಕಾರ್ಯರೂಪವನ್ನು ತೊಟ್ಟು ನೆಲೆಸಿದವನಿಗೆ ಪ್ರಣತಾಸ್ಮಃ, ನಮಸ್ಕರಿಸುತ್ತಿದ್ದೇವೆ ಅಂತೆಲ್ಲ ಮಾತು ಬಂತು. ನಾಶವಿರದ ಭಗವಂತನ ಸ್ವರೂಪ ಅದು ಜ್ಞಾನಮಯವಾದದ್ದು, ನಿರ್ವಿಕಾರವಾದದ್ದು, ಎಲ್ಲೆಡೆ ತುಂಬಿದ್ದು, ಯಾರಿಗೂ ಕಾಣದೆ ಮರೆಯಾಗಿಯೇ ಇರುವಂಥದ್ದು. ಅದು ಸ್ಥೂಲವೂ ಅಲ್ಲ, ಸೂಕ್ಷ್ಮವೂ ಅಲ್ಲ. ಅದನ್ನ ವಿವರಿಸ್ಲಿಕ್ಕೆ ನಮ್ಮ ಹತ್ರ ಯಾರತ್ರ ಕೂಡ ಪದಗಳು ಪೂರ್ತಿಯಾಗಿ ಇಲ್ಲ. ನಿರ್ಮಲವಾದಂತಹ ಅಂತಹ ಮಹಾಪುರುಷನಿಗೆ ನಮ್ಮಿಂದ ಸಲ್ಲಬಹುದಾದದ್ದು ಕೇವಲ ಕೈ ಮುಗಿದು ವಂದನೆ ಅಷ್ಟೇ ಹೊರತು ಇನ್ಯಾವ ರೀತಿಯಿಂದಲೂ ಅವನನ್ನ ಪರಿಪೂರ್ಣವಾಗಿ ನಾವು ಹ್ಮ್ ಹೀಗೆ ಹೀಗೆ ಅದಿಷ್ಟೇ ಅದಿಂತದ್ದೇ ಅಂತ ಅವನ ಬಗ್ಗೆ ನಿಗದಿತವಾದ ವಿಷಯವನ್ನ ತಿಳಿಸುವುದು ನಮ್ಮಿಂದ ಅಸಾಧ್ಯ ಅನ್ನುವ ಸಂಗತಿಯನ್ನ ನಾವು ಹಿಂದೆ ನೋಡಿದ್ವಿ.
ಮತ್ತು ಮುಂದೆ ಹೇಳ್ತಾ ಇದ್ದಾರೆ, ನ ದೇವಾನ ಮುನಯೋ ಎನ್ನ ದೇವಾನ ಮುನಯೋ ನ ಬ್ರಹ್ಮಾನ ಚ ಶಂಕರ ಜಾನಂತಿ ಪರಮೇಶಸ್ಯ ತದ್ವಿಷ್ಣೋ ಪರಮಂ ಪದಂ. ಇದು ಇವತ್ತಿಗೂ ಎಲ್ಲರಿಗೂ ಸಿಗುವ ವಿಷ್ಣು ವಿಷ್ಣು ಪುರಾಣದ ಮಾತು. ಸ್ಪಷ್ಟವಾಗಿ ಈ ಮಾತನ್ನ ಆಚಾರ್ಯರು ಬೇರೆ ಕಡೆ ಉಲ್ಲೇಖ ಮಾಡಿದ್ದಾರೆ. ಇಲ್ಲೇನಿದೆ, ಎನ್ನ ದೇವಾನ ಮುನಯಃ, ಅದಕ್ಕಿಂತ ಹಿಂದಿನದ್ರಲ್ಲಿ ಯಸ್ಯಾಯತಾಯುತಾಂಶಾಂಶೇ ವಿಶ್ವಶಕ್ತಿರಿಯಂ ಸ್ಥಿತ ಪರಬ್ರಹ್ಮ ಸ್ವರೂಪಸ್ಯ ಪ್ರಣಮಾಮ ತದವ್ಯಯಂ. ಆದವನು ನಾರಾಯಣನೇ, ಅದು ಪರಬ್ರಹ್ಮ ಇಲ್ಲ. ಆದ್ರೆ ಹಾಗೆ ಅಂತ ಜನರಿಗೆ ಶಾಸ್ತ್ರದ ಮಾತುಗಳಿಗೆ ಪರಿಚಯ ಇರುವುದಿಲ್ಲ. ಅವ್ರು ಯಾವತ್ತೂ ಅದರಿಂದ ಶಾಸ್ತ್ರವನ್ನ ತಿಳ್ಕೊಳ್ಳಿಕ್ ಬರುವುದೂ ಇಲ್ಲ. ಆದ್ರಿಂದಾಗಿ ನಾವು ಹೇಳಿದ್ದೇ ಶಾಸ್ತ್ರ ಅಂತ ಯೋಚನೆ ಮಾಡಿಸಿ ನಮಗೆ ಬೇಕಾದಂತೆ ವ್ಯಾಖ್ಯಾನ ಮಾಡುವಂತಹ ಕೌಶಲಗಳಿಂದ ಜನರ ದಾರಿ ತಪ್ಪಿಸಿದ ಮಾತುಗಳು ಇವತ್ತಿಗೂ ನಡೀತಾ ಇದೆ, ಅವತ್ತಿಗೂ ಅದ್ ನಡೆದಿತ್ತು. ಆದ್ರೆ ಪರಬ್ರಹ್ಮ ಅಂತ ಅನ್ನಿಸಿದವನು ಪರಮಾತ್ಮನಾದ ನಾರಾಯಣನೇ ಹೊರತು ಬೇರೆಯವರಲ್ಲ. ಸ್ವರೂಪಸ್ಯ ತದವ್ಯಯಂ ಪ್ರಣಮಾಮಹ, ಪ್ರಣಮಾಮ ನಮಸ್ಕರಿಸೋಣ. ಪದವಿಯಲ್ಲಿರುವ ನಾರಾಯಣನ ಪರಶಕ್ತಿಯ ಕೋಟಿ ಕೋಟಿ ಅಂಶಗಳಲ್ಲಿ ಒಂದೊಂದು ಅಂಶದಿಂದ ಜಗತ್ತಿನ ಎಲ್ಲ ಮೂಲೆಯನ್ನೂ ತುಣುಕು ತುಣುಕಾಗಿ ಅಡಗಿಕೊಂಡಿದ್ದಾನೆ. ಇಡೀ ವಿಶ್ವದ ಶಕ್ತಿ ಅವನಲ್ಲಿ ಅಡಗಿದೆ. ವಿಶ್ವದ ಶಕ್ತಿಗಳೆಲ್ಲವೂ ಅವನಿಂದಲೇನೆ. ಇದನ್ನು ನದೇವಾಹ, ದೇವತೆಗಳು ಕೂಡ ಈ ಶಕ್ತಿಯ ಬಗ್ಗೆ ಅರಿತಿಲ್ಲ, ಮುನಿಗಳಿಗೂ ಕೂಡ ಇದರ ಕೊನೆ ಸಿಕ್ಕಿಲ್ಲ. ಬ್ರಹ್ಮ ಮತ್ತು ಜಗತ್ತಿನ ಸೃಷ್ಟಿ ಮತ್ತು ಪ್ರಳಯದ ಕರ್ತೃಗಳೆನಿಸಿದಂತಹ ಚತುರ್ಮುಖ ಪಂಚಮುಖರೂ ಕೂಡ ಈ ವಿಷಯದಲ್ಲಿ ಪರಮೇಶಸ್ಯ ತದ್ವಿಷ್ಣೋ ಪರಮಂ ಪದಂ ನ ಜಾನಂತಿ. ತದ್ವಿಷ್ಣೋ ಆ ನಾರಾಯಣನ ಪರಮಂ ಪದಂ ಉತ್ತಮವಾದ ಸ್ವರೂಪವನ್ನು ಪರಿಪೂರ್ಣವಾದ ಸ್ಥಿತಿಯಲ್ಲಿ ಯಾರೂ ಕೂಡ ನ ಜಾನಂತಿ, ಕಂಡವರಿಲ್ಲ, ಕಾಣುವುದಿಲ್ಲ, ಕಾಣಲಿಕ್ಕೆ ಅಳವಲ್ಲ, ಅಂತಹ ಶಕ್ತಿ ಯಾರಿಗೂ ಇಲ್ಲ. ಸ್ಪಷ್ಟವಾಗಿ ನ ಬ್ರಹ್ಮ ನ ಚ ಶಂಕರ, ಇದು ವೇದದಲ್ಲಿಯೂ ಬಂದ ಮಾತನ್ನ ಇಲ್ಲಿ ಪುರಾಣದಲ್ಲಿ ನಿರೂಪಣೆ ಮಾಡಿದ್ದಾರೆ. ವಾಸುದೇವವ ಇದಮಗ್ರ ಆಸೀ ನ ಬ್ರಹ್ಮ ನ ಚ ಶಂಕರ. ವಾಸುದೇವನೇ ಎಲ್ಲರಿಗಿಂತ ಮೊದಲಿದ್ದವನಾಗಿ ಅವನನ್ನ ತಿಳಿಯಲಿಕ್ಕಾಗದೆ ಚತುರ್ಮುಖನಾಗಲಿ ಪಂಚಮುಖನಾಗಲಿ ಎಷ್ಟು ಪ್ರಯತ್ನಿಸಿದ್ರೂ ಸಾಧ್ಯವಾಗದೆ ಅವನ ಆಣತಿಗಾಗಿ ಅಣತಿಗಾಗಿ ಕಾಯುತ್ತಾ ನಿಲ್ಲುವಂತೆ ಇತ್ತು. ಅಂತಹ ಪರಮಪದವಾದ ಪರಮಾತ್ಮನ ಸ್ವರೂಪಕ್ಕೆ ಎಲ್ಲರಿಗೂ ನೆಲೆಗೊಳ್ಳು ನೆಲೆಕೊಡುವ, ಎಲ್ಲರನ್ನು ನೆಲೆಗೊಳಿಸುವ ಶಕ್ತಿ ಅವನಾಗಿದ್ದಾನೆ. ಯದ್ಯೋಗಿನ ಸಮಾಯುಕ್ತ ಪುಣ್ಯಪಾಪ ಕ್ಷಯೇ ಕ್ಷಯಂ ಪಶ್ಯಂತಿ ಪ್ರಣಮೇ ಚಿಂತ್ಯಂ ತದ್ವಿಷ್ಣೋ ಪರಮಂ ಪದಂ. ಇದು ಪೂರ್ತಿ ವಿಷ್ಣು ಸೂಕ್ತದ್ದೇ ಬೇರೆ ಬೇರೆ ಮುಖದಲ್ಲಿ ಬರುವ ವ್ಯಾಖ್ಯಾನ. ವೇದ ಜ್ಞಾನ ಬರುವುದಿಲ್ಲ, ವೇದ ಜ್ಞಾನದ ದಾರಿ ಬೇರೆ ಇಲ್ಲ ಅಂತ ಅನ್ನೋರಿಗೆಲ್ಲ ಇದು ಅತ್ಯಂತ ಸ್ಪಷ್ಟವಾದ ಜಾಗೃತಿ. ಪರಮಾತ್ಮನ ಸರ್ವ ಸಾಧಾರಣವಾದ ಪರಿಚಯವನ್ನು ಕೂಡ ವ್ಯಾಸರು ಯಾವುದನ್ನು ಬಿಡದೆ ತೆರೆದು ಈ ಪದ್ಯದಲ್ಲಿ ಇಟ್ಟಿದ್ದಾರೆ. ಯಾವುದು ಯೋಗಿಗಳ ನಿರಂತರವಾದ ಸಂಯೋಗಕ್ಕೆ ಕಾರಣವಾಯಿತೋ, ಯಾವುದರಿಂದಾಗಿ ಲೋಕದಲ್ಲಿ ಪ್ರಾರಬ್ಧ ಕರ್ಮಗಳೆಲ್ಲ ಪುಣ್ಯವೂ ಪ್ರಾರಬ್ಧವಾದ್ರೆ ಕಷ್ಟ ಆಗತ್ತೆ, ಪಾಪವೂ ಪ್ರಾರಬ್ಧ ಆದ್ರೆ ಕಷ್ಟ ಆಗತ್ತೆ. ಪುಣ್ಯದ ಮತ್ತು ಪಾಪದ ಪ್ರಾರಬ್ಧಗಳನ್ನ ಕಳೆದು ನಾಶ ಹೊಂದದೇ ಇರುವಂತಹ ಸತ್ಯವನ್ನು ತೋರಿಸಿಕೊಡುವಂತಹ ತದ್ವಿಷ್ಣೋಹ ಪರಮಂ ಪದಂ ಚಿಂತ್ಯಂ, ಆ ಪದಗಳಿಗೆ ನಮಸ್ಕರಿಸ್ತೇನೆ. ಅದೇ ಯಾವಾಗಲೂ ಕೂಡ ಚಿಂತನೆಗೆ ಯೋಗ್ಯವಾದದ್ದು. ಯೋಗಿಗಳು ಪ್ರಣವದ ಮೂಲಕ, ಪ್ರಣವ ಶಬ್ದದ ಮೂಲಕ, ಓಂಕಾರದ ಮೂಲಕ ಯಾರನ್ನು ನಿರಂತರವಾಗಿ ಚಿಂತಿಸುತ್ತಾರೋ ಅಂಥವರ ಚಿಂತನೆಯಿಂದಲೇನೆ ತಮ್ಮ ಪ್ರಾರಬ್ಧಗಳ ಕರ್ಮವನ್ನು ಕಳೆದುಕೊಂಡು ಆ ಪರಮ ಪದವಿಯ ದರ್ಶನವನ್ನು ಪಡೆಯುತ್ತಾರೆ. ಶಕ್ತಯೋ ಯಸ್ಯ ದೇವಸ್ಯ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಃ ಭವಂತ್ಯಭೂತಪೂರ್ವಸ್ಯ ತದ್ವಿಷ್ಣೋ ಪರಮಂ ಪದಂ. ಬ್ರಹ್ಮ ವಿಷ್ಣು ಶಿವ ಅನ್ನುವ ಹೆಸರಿನಿಂದ ಒಬ್ಬನೇ ಮೂರು ರೂಪಗಳನ್ನ ತೊಟ್ಟು ಪ್ರತ್ಯೇಕ ಪ್ರತ್ಯೇಕವಾಗಿ ಅವರವರಲ್ಲಿ ಅವರವರ ಕಾರ್ಯವನ್ನ ಮಾಡಿಸ್ತಾ ಚತುರ್ಮುಖನಲ್ಲಿ ನಿಂತು ಚ ಸೃಷ್ಟಿಯನ್ನು, ರುದ್ರನಲ್ಲಿ ನಿಂತು ಪ್ರಳಯವನ್ನು ಮಾಡಿಸುವುದಕ್ಕೆ ಕಾರಣನಾಗಿದ್ದಾನೆ. ಅವನ ಪ್ರಧಾನ ಶಕ್ತಿಯೇ ಎಲ್ಲರಲ್ಲೂ ವಿಭಾಗಗೊಂಡಿದೆ. ಈ ಆತ್ಮ ಶಬ್ದ ಅಂತರ್ಯಾಮಿ ಅಂತ ಅರ್ಥದಲ್ಲೂ ಇದೆ, ಸ್ವರೂಪ ಅಂತನೂ ಅರ್ಥದಲ್ಲಿದೆ. ಬ್ರಹ್ಮ ಶಿವರಲ್ಲಿ ಅಂತರ್ಯಾಮಿಯಾಗಿ ವಿಷ್ಣುವಿನ ಸ್ವರೂಪ, ವಿಷ್ಣುವಿನಲ್ಲಿ ವಿಷ್ಣುವಿನ ಆ ಶಕ್ತಿಗೆ ತಾನೇ ಸ್ವರೂಪನಾಗಿ ಇಡೀ ಜಗತ್ತಿನ ಎಲ್ಲ ಸ್ಥಳಗಳಲ್ಲೂ ನಿಂತು ಎಲ್ಲಾ ಶಕ್ತಿಗಳ ಅಭಿವ್ಯಕ್ತಿಗೆ ಕಾರಣನಾಗಿದ್ದಾನೆ. ಅಭೂತಪೂರ್ವಸ್ಯ, ಈ ರೀತಿಯಾದ ಮತ್ತೊಂದು ತತ್ವವನ್ನ ಜಗತ್ತಿನಲ್ಲಿ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಪದಗಳಿಂದಲೂ ವಾಚ್ಯವಾಗಿ ಎಲ್ಲ ಶಕ್ತಿಗಳನ್ನು ಅಭಿವ್ಯಕ್ತಿಗೊಳಿಸುವಂತಹ ಅಪರೂಪದ ತತ್ವವೆನಿಸಿ ನಾರಾಯಣನ ಎನಿಸಿದ ನಾರಾಯಣನ ಪದವನ್ನು ಮತ್ತಷ್ಟು ಮತ್ತಷ್ಟು ಚಿಂತಿಸುತ್ತೇನೆ. ತದ್ವಿಷ್ಣು ಪರಮಂ ಪದಂ. ಯಾವುದರಿಂದ ಜಗತ್ತಿನಲ್ಲಿ ಎಲ್ಲ ರೀತಿಯ ಕಾರ್ಯಗಳು ಆಗ್ತಾವೋ ಅದು ಭಗವಂತನ ಸ್ವರೂಪವಾಗಿದೆ, ನಾರಾಯಣನ ಪರಮ ಸ್ವರೂಪವೆನಿಸಿದೆ. ಅವನ ಶಕ್ತಿಯಿಂದಲೇ ಜಗತ್ತಿನಲ್ಲಿ ಸೃಷ್ಟಿಯಾಗುತ್ತೆ, ಸ್ಥಿತಿಯಾಗುತ್ತೆ, ಸಂಹಾರ ಆಗುತ್ತೆ. ಅವನಿಗೆ ನಮಸ್ಕಾರವನ್ನು ಹೊರತುಪಡಿಸಿ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ? ಓ ಸರ್ವೇಶ್ವರನಾದ ಭಗವಂತನೇ, ನಾರಾಯಣನೇ, ನೀನೇ ಎಲ್ಲರಿಗೂ ಆಶ್ರಯ. ಸರ್ವೇಶ ಸರ್ವಭೂತಾತ್ಮನ್ ಸರ್ವ ಸರ್ವಾಶ್ರಯಾಚ್ಯುತ ಪ್ರಸೀದ ವಿಷ್ಣು ಭಕ್ತಾನಾಂ ರಜನೋ ದೃಷ್ಟಿ ದೃಷ್ಟಿಗೋಚರಂ. ತುಂಬಾ ಒಳ್ಳೆಯ ಪ್ರಾರ್ಥನೆ. ದೇವರ ಹತ್ರ ಪ್ರಾರ್ಥನೆ ಮಾಡಬೇಕಾದ ಸುಂದರವಾದ ಸಾಲುಗಳಲ್ಲಿ ಇದೊಂದು. ಸರ್ವೇಶ, ಎಲ್ಲದರ ಒಡೆತನವನ್ನು ಹೊಂದಿದವನೇ, ಸರ್ವಭೂತಾತ್ಮನ್, ಜಗತ್ತಿನಲ್ಲಿ ಏನೆಲ್ಲ ಜೀವಜಾತಗಳಿದೆಯೋ ಆ ಎಲ್ಲದಕ್ಕೂ ಒಡೆಯನಾಗಿ ಎಲ್ಲದರ ಅಂತರ್ಯಾಮಿಯಾಗಿ ನಿಂತವನೇ. ಸರ್ವ, ಸರ್ವ ಅಂದ್ರೆ ಏನು ಅಂತ ಕೃಷ್ಣ ಗೀತೆಯಲ್ಲಿ ಹೇಳಿದ್ದಾನೆ. ಕಾಲೋಸ್ಮಿ ಲೋಕ ಕ್ಷಯಕೃತ್ ಪ್ರವೃತ್ತಃ ಅಂತ ಕಾಲದ ಸ್ವರೂಪ, ಕಾಲದ ಆ ಸ್ವರೂಪವನ್ನ ಬಿಡಿಸಿ ಹೇಳಿದ ಹಾಗೆ ನಮಃ ಪುರಸ್ತಾದ ಪೃಷ್ಠತಸ್ತೆ ನಮೋಸ್ತುತೆ ಸರ್ವತ ಸರ್ವ ಅನಂತ ಅನಂತ ಎಲ್ಲದರ ಒಡೆತನ ನಿನ್ನಲ್ಲಿದೆ, ಅದರಿಂದಾಗಿ ನೀನು ಸರ್ವ. ಎಲ್ಲವೂ ನಿನ್ನ ಆದೇಶದಂತೆ ಎಲ್ಲದರೊಳಗೆ ಯಾವುದೇ ಚ್ಯುತಿ ಇಲ್ಲದೆ ಪ್ರತಿಯೊಂದು ಚಟುವಟಿಕೆಯಲ್ಲೂ ಅನಾಯಾಸವಾಗಿ ತೊಡಗಿದವನು. ಹೇ ವಿಷ್ಣು ಪ್ರಸೀದ ನೋ ಭಕ್ತಾನಾಂ ದೃಷ್ಟಿಗೋಚರಂ ರಜ. ನಮ್ಮ ಪ್ರಾರ್ಥನೆ ಇಷ್ಟೇ, ನಮ್ಮ ಅಂತರಂಗದ ಕಣ್ಣಿಗೆ ನೀನು ಗೋಚರನಾಗು, ನಮ್ಮ ಕಣ್ಣಿಗೆ ಬೀಳು. ರಜ ಅಂದ್ರೆ ಬಾ, ನಮ್ಮ ಕಣ್ಣಿಗೆ ಕಾಣುವಂತೆ ನಮ್ಮ ನಮ್ಮೆದುರು ಬಾ, ನಾನ್ ನಿಮ್ಮನ್ನು ನೋಡಬೇಕು. ಅವ್ಯಕ್ತ ಅನ್ನೋ ಸ್ಥಿತಿಯಲ್ಲಿ ನಿನ್ನನ್ನ ಊಹಿಸಿ ಊಹಿಸಿ ನಿಜವಾಗಿ ನೀನ್ ಏನು ಅನ್ನೋದನ್ನು ನಾವು ಅರಿಲಿಕ್ಕೆ ಆಗ್ತಾ ಇಲ್ಲ. ದೇವತೆಗಳೂ ಕೂಡ ನಿನ್ನನ್ನ ಕಾಣುವಲ್ಲಿ ವಿಫಲರಾಗಿದ್ದಾರೆ. ದೇವತೆಗಳು ನಿನ್ನನ್ನ ಕಾಣುವುದಕ್ಕಾಗಿ ನಿರಂತರ ಹಾತೊರೀತಾ ಇದ್ದಾರೆ. ಅದರಿಂದಾಗಿ ಅಂಥ ಮಹತ್ವದ ವ್ಯಕ್ತಿತ್ವವುಳ್ಳ ನೀನು ಕಾಣಬೇಕು ಅಂತ ಬಯಸಿದ್ರೆ, ಕಾಣಿಸಿಕೊಳ್ಬೇಕು ಅಂತ ಅಪೇಕ್ಷೆ ಪಟ್ರೆ ನಿನಗೆ ಯಾವುದು ಅಸಾಧ್ಯವಾದದ್ದಲ್ಲ. ಅದಕ್ಕೆ ಹಿಂದಿನ ನೀನು ಸರ್ವೇಶ, ನೀನು ಸರ್ವಾತ್ಮನ್, ನೀನು ಸರ್ವ ಸರ್ವಾಶ್ರಯ, ನೀನು ಅಚ್ಯುತ ಅಂತ ಇದೆಲ್ಲ ಯಾಕೆ ಹೇಳಿದ್ದು ಅಂದ್ರೆ, ನನ್ನಲ್ಲಿ ಅಂತಹ ಹಿರಿಮೆಯನ್ನ ಕಾಣುವಷ್ಟು ಗರಿಮೆ ಇಲ್ಲದೆ ಹೋದ್ರೆ ನೀನ ಗರಿಮೆಯನ್ನ ಕೊಟ್ಟು, ಇದೇ ತರದ ಮಾತನ್ನ ಕೃಷ್ಣನ ಹತ್ತಿರ ಅರ್ಜುನನು ಹೇಳುತ್ತಾನೆ. ಆ.
ಮಯಾ ದ್ರಷ್ಟುಮಿತಿ ಪ್ರಭೋ ಯೋಗೇಶ್ವರ ತಥೋ ಮೇ ತ್ವಂ ದರ್ಶಯಾತ್ಮಾನಮವ್ಯಯಂ ಯದಿದೇ ಭಗವತ್ ಶಕ್ತಿ. ನನ್ನಲ್ಲಿ ನೋಡುವ ಶಕ್ತಿ ಇಲ್ಲದೆ ಹೋದ್ರೆ ನೀನೇ ಆ ಶಕ್ತಿ ಕೊಟ್ಟು ಕಣ್ಣಿಗೆ ತಾಕತ್ತಿಟ್ಟು ರಕ್ಷಣೆ ಕೊಡು ಅಂತ ಹನ್ನೊಂದನೇ ಅಧ್ಯಾಯದ ನಾಲ್ಕನೆಯ ಶ್ಲೋಕದಲ್ಲಿ ಅರ್ಜುನನ ಪ್ರಾರ್ಥನೆ ಇದೇ ತರ. ನಮಗ್ ನಮ್ಗೆ ಗೋಚರ ಆಗು, ಒಂದ್ ಸರ್ತಿ ಅದರ ರುಚಿ ಹತ್ತುವ ಹಾಗೆ ಮಾಡು, ಒಂದು ಸರ್ತಿ ಆ ಬೆಳಕನ್ನ ನೋಡುವ ಅನುಸಂಧಾನಕ್ಕೆ ಬರುವ ಅವಕಾಶ ಕೊಡು. ನಿನ್ನನ್ನ ನಿರಂತರ ನೋಡುವ, ಕೇಳುವ, ಕಾಣುವ, ನಿನ್ನನ್ನು ನಿರಂತರವಾಗಿ ಅನುಭವಿಸುವ, ನಿನ್ನನ್ನು ನಿರಂತರವಾಗಿ ಅನುಸಂಧಾನಗೈಯುವ ಶಕ್ತಿಯನ್ನು ಕೊಟ್ಟು ನಿನ್ನಲ್ಲಿ ಇಟ್ಟುಕೋಪ್ಪ ದೇವರೇ. ಆ ವೇದದ ಮಾತನ್ನ ಆಚ ಈ ವೇದವ್ಯಾಸರು ಅತ್ಯಂತ ಸರಳವಾದ ಸಾಲಿನಲ್ಲಿ ಈ ಸಂಗತಿಯನ್ನ ತುಂಬಿಟ್ಟಿದ್ದಾರೆ. ತುಂಬಾ ಸುಂದರವಾದ ಸೂಕ್ತ ವಿಷ್ಣು ಸೂಕ್ತ ಅನ್ನೋದು. ಅದರ ಭಾವವನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ. ಮತ್ತು ಕೆಲವು ಸಂಗತಿಗಳು ಬರ್ಲಿಕ್ಕಿವೆ, ಅದನ್ನ ಮತ್ತೆ ಚಿಂತಿಸೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.